ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ಹೊಸದಾಗಿ ಏನೋ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಮನೆ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಈ ಕಡೆ ಒಂದು ಟಾರ್ಚ್ ಆನ್ ಮಾಡಿ ಏನು ನನ್ನ ಮೇಲೆ ಲೈಟ್ ಯಾವ ರೀತಿ ಫೋಕಸ್ ಆದರೆ ನಾನು ಹೆಂಗೆ ಕಾಣಿಸ್ತೀನಿ ಅನ್ನೋದನ್ನ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಒಂದಷ್ಟು ಅಂಶಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಹೇಳಲಿ, ನಿಜವಾಗ್ಲೂ ಮನೆ ಇರಲ್ವಲ್ಲ, ಮನೆ ಇಲ್ದವರು ಕರೆಕ್ಟಾಗಿ ಒಂದು ಲೊಕೇಶನಲ್ಲಿ ಲೊಕೇಶನ್ನಲ್ಲಿ ಪರ್ಫೆಕ್ಟಾಗಿ ವೀಡಿಯೋ ಮಾಡ್ಬೇಕಂದ್ರೆ ಎಷ್ಟು ಪ್ರಾಬ್ಲಮ್ ಅಲ್ಲ. ಪಬ್ಲಿಕ್ಕಲ್ಲಿ ಹೋದರೆ ಪಬ್ಲಿಕ್ಕಲ್ಲಿ ಜನಗಳು ಹಿಂಗೆ ನೋಡ್ತಾ ಇರ್ತಾರೆ. ಮನೆ ಹಿಂದೆ ಮುಂದೆ ಮೊಬೈಲ್ ಇಟ್ಕೊಳಕ್ಕೆ ಸರಿ ಹೋಗಲ್ಲ, ಒಳಗೆ ಟ್ರೈಪಾಡ್ ಇಲ್ದೇನೆ ಅಂತೂ ಹಂಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಹ್ಞೂ ಗೊತ್ತಿಲ್ಲ, ಅದೇ ಏನೋ ಹೊಸ್ದಾಗಿ ಏನೇನೋ ಮಾಡ್ತಾಯಿದ್ದೀನಿ, ಇರೋಬರ ಲೈಟ್ ಆಫ್ ಮಾಡಿಬಿಟ್ಟು. ಬಟ್ ಓಕೆ, ಚೆನ್ನಾಗಿದೆ. ಮೇ ಬಿ ಇನ್ನು ಫ್ಯೂಚರಲ್ಲಿ ಫಿನಾನ್ಷಿಯಲಿ ಏನಾದರೂ ಚೆನ್ನಾಗಾಗಿ, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ, ಇಫ್ ನಾನೇನಾದರೂ ಒಳ್ಳೆ ಸಂಪಾದನೆ ಮಾಡೋ ಮಟ್ಟಿಗೆ ಆಯಿತು ಅಂದರೆ ಖಂಡಿತ ನಾನೊಂದು ಒಳ್ಳೆ ಮನೆ ಕಟ್ಟಬೇಕು. ಆ ಮನೆ ಕಟ್ಟಿ ನನಗೆ ವೀಡಿಯೋಸ್ ಮಾಡೋಕ್ಕಂತಾನೆ, ಒಳ್ಳೊಳ್ಳೆ ಕಂಟೆಂಟ್ಸ್ ಮಾಡೋಕ್ಕಂತಾನೆ ಒಂದು ರೂಮ್ ಮಾಡಿಕೊಂಡು, ಡ್ರೀಮ್ ತುಂಬ ದೊಡ್ಡದಿದೆ. ಕನಸು ಕಾಣಬೇಕು, ಬಟ್ ಆ ಕನಸು ನನಸಾಗತ್ತೋ ಇಲ್ಲೋ ಗೊತ್ತಿಲ್ಲ. ಆದರೂ ನನಸಾಗೋ ಒಂದು ಪಯಣದಲ್ಲಿ ಸಾಗೋದು ಅಷ್ಟೆ. ಸೊ ಅದಕ್ಕಂತಲೇ ಒಂದು ರೂಮ್ ಮಾಡಿ ಒಳ್ಳೆ ಲೈಟಿಂಗ್ಸು, ಫಿಲ್ ಲೈಟು, ಏನು ಫ್ರಂಟ್ ಲೈಟು, ಬ್ಯಾಕ್ ಲೈಟು, ಎಲ್ಲ ಲೈಟನ್ನು ಇಟ್ಬಿಟ್ಟು ನನ್ನದೇ ಒಂದು ಚಾನೆಲ್ನ ಒಳ್ಳೆ ರೀತಿಲಿ ಸಮಾಜಕ್ಕೆ ಒಂದು ಕೊಡುಗೆ ಕೊಡೋ ರೀತಿಲಿ ಸ್ಟಾರ್ಟ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಸಮಾಜಕ್ಕೆ ನನ್ನ ಕಡೆಯಿಂದ ಒಂದು ಒಳ್ಳೊಳ್ಳೆ ಮಾಹಿತಿ, ಸಂದೇಶಗಳನ್ನು ಜನರಿಗೆ ರೀಚ್ ಆಗುವಂತಹದ್ದು, ಸಮಾಜದಲ್ಲಿರುವಂತಹ ಅನ್ಯಾಯ ಮೋಸನ ಎತ್ತಿಡಿಯುವಂಥದ್ದು, ಈ ಥರ ವೀಡಿಯೋಸ್ನ ಮಾಡಬೇಕು ಅನ್ನೋದು ದೊಡ್ಡ ದೊಡ್ಡ ತಲೆಯಲ್ಲಿ ಏನೇನೋ ಇದೆ. ಬಟ್ ಅದೆಲ್ಲ ಯಾವ ರೀತಿನ ನಾನು ರೀಚ್ ಮಾಡ್ತೀನೋ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ಹೀಗೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡುವ ಮುಂದೆ ಫ್ಯೂಚರಲ್ಲಿ ಹೆಂಗಾಗುತ್ತೋ, ನನ್ನ ಕನಸನ್ನ ನನಸು ಮಾಡ್ಕೋತೀನೋ ಇಲ್ಲ ಆ್ಯಕ್ಚುಲಿ ಈಗಿದ್ದವರು ಇನ್ನೊಂದು ಕ್ಷಣಕ್ಕಿರಲ್ಲ, ಆ ಥರ ಏನಾದರೂ ಆಗ್ತೀವೋ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನಂದು ಕನಸು ತುಂಬ ದೊಡ್ಡದಿದೆ, ಅದನ್ನೆಲ್ಲ ಹೆಂಗೆ ಫುಲ್ಫಿಲ್ ಮಾಡ್ಕೋತೀನಿ ಅಂತ ಗೊತ್ತಿಲ್ಲ. ಬಟ್ ಬಿಫೋರ್ that ನನ್ನ ಸ್ಟಡೀಸ್ನ ಕಂಪ್ಲೀಟ್ ಮಾಡಬೇಕು, ಫೀಲ್ಡ್ ಎಕ್ಸ್ಪೀರಿಯನ್ಸ್ ತೊಗೋಬೇಕು, ಅಲ್ಲಿ ಹೆಂಗಿದೆ ಅನ್ನೋದನ್ನು ನೋಡಬೇಕು, ಆಮೇಲೆ ನನ್ನ ದುಡಿಬೇಕು, ಮನೆ ಕಟ್ಟಬೇಕು, ಎಲ್ಲ ಹೆಂಗಪ್ಪ ಗೊತ್ತಿಲ್ಲ. ಕನಸು ಕನಸಾಗೆ ಉಳಿಸ್ಕೋತೀನೋ, ನಿಜವಾಗ್ಲೂ ನನ್ಸಾಗತ್ತೋ ಬಟ್ ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗೋದು ತುಂಬ ಕಷ್ಟನಪ್ಪ. ಅದು ಒಬ್ಬರೇ, ಫ್ಯಾಮಿಲಿ ಸಪೋರ್ಟ್ ಇಲ್ದೇನೆ, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ದೇನೆ, ಹೊರಗಡೆನೂ ಯಾರ್ದು ಸಪೋರ್ಟ್ ಇಲ್ದೇನೆ ನಾನು ಒಬ್ಬಳೇ ಏನೋ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ ಹೊರಟು ಬಿಟ್ಟಿದ್ದೀನಿ. ಅದನ್ನು ಯಾವ ರೀತಿ ನಾನು ರೀಚ್ ಆಗ್ತೀನೋ ಗೊತ್ತಿಲ್ಲ. ಬಟ್ ಇವಾಗಂತೂ ಎಲ್ಲರ ಬಾಯಲ್ಲೂ ನಿನಗಿದೆಲ್ಲ ಬೇಕಾ, ಎಷ್ಟಿದೆಯೋ ಅಷ್ಟು ನೋಡು, ಇರೋದು ಅಂಥ ಮನೇಲಿದೆಯಾ, ಇಂಥ ಮನೇಲಿದೆಯಾ, ನೀನು ನೋಡೋಕ್ಕೆ ಚೆನ್ನಾಗಿಲ್ಲ, ನೀನು ಮೇಲೆ ಬರಲ್ಲ, ಇಂಥದ್ದೆಲ್ಲ ಮಾತುಗಳು ಕೇಳಿ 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 ಸಾಕಾಗಿ ಬಂಡು ಬಿದ್ದು ಇನ್ನೂ ಅದೇ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಅದೆಲ್ಲ ಯಾವ ರೀತಿ ಇಂಥವ್ರ ಮಧ್ಯೆ ಎಲ್ಲ ಯಾವ ರೀತಿ ಅಚೀವ್ ಮಾಡ್ತೀನಿ, ಯಾವ ರೀತಿ ಬೆಳಿತೀನಿ ಅನ್ನೋದು ದೇವರಾಣಗ್ಲೂ ನಂಗೆ ಗೊತ್ತಿಲ್ಲ. ಆದರೂ ಯಾರು ಏನಾದರೂ ಮಾಡಲಿ, ಯಾರೇನು ನಾನು ನೋಡೋಕ್ಕೆ ಬರಲ್ಲ, ಯಾರಿಂದ ಏನು ಅಂದರೆ ಏನೋ ಒಂದು ಸಪೋರ್ಟ್ ಮಾಡ್ತಾರೆ, ಬ್ಯಾಕ್ಗ್ರೌಂಡಾಗಿ ಬ್ಯಾಕ್ ಸಪೋರ್ಟಾಗಿ ನಿಲ್ತಾರೆ ಅಂದರೆ ಅಂಥವ್ರ ಮಾತನ್ನ ಏನಾದ್ರು ಕೇಳ್ಬೋದು ಗುರು. ಏನೂ ಇಲ್ಲದೆ ನಿನಗಿದೆಲ್ಲ ಬೇಕಾ ಬೇಕಾ ಅನ್ನೋರ ಮಾತು ನಾನು ಹೆಂಗೆ ಕೇಳಲಿ, ನಾನು ಯಾಕೆ ಸುಮ್ಮನಾಗಲಿ ಗೊತ್ತಿಲ್ಲ. ಆಗಲಿ ಪರವಾಗಿಲ್ಲ, ಜನ ಎಷ್ಟು ಡಿಮೋಟಿವೇಟ್ ಮಾಡೋಕ್ಕೆ ನೋಡ್ತಾರೋ ಮಾಡಲಿ, ಬಟ್ ನಾನಂತೂ ಸ್ಟಾಪ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಸ್ಟಾಪ್ ಮಾಡೋ ಮಾತೇ ಇಲ್ಲ. ಆ ಗೆಲುವು ಕಾಣಬೇಕು, ಗೆಲುವಿನ ಹಾದಿಲಿ ನಾನು ಹೋಗಬೇಕು, ಆ ಗೆಲುವು ಅನ್ನೋ ಗುರಿನ ತಲುಪಬೇಕು, ಆವಾಗ ಮಾತ್ರ. ಹ್ಞೂ ಕನಸು ತುಂಬ ದೊಡ್ಡದಾಗಿದೆ. ಆ ಕನಸನ್ನು ರೀಚ್ ಆಗುವಂತಹ ದಾರಿ ಹೆಂಗಿರುತ್ತೋ ನನಗಂತೂ ಗೊತ್ತಿಲ್ಲ. ಆದರೂ ಮತ್ತೆ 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 ಹೇಳಿದ್ರೂ ಅಷ್ಟೇ, ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗೋದು ತುಂಬ ಅಂದರೆ ತುಂಬ ಕಷ್ಟ without anybody support. Hmm thank you, bye, take care. ನೋಡುವ, ಇನ್ನೂ ನಂಗೆ ಸ್ವಲ್ಪ ಫ್ರೀ ಆದಾಗ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡಬೇಕು. ಮಾಡೋದಕ್ಕೆ ನಾನು ಸ್ಟಡಿ ಮಾಡಬೇಕು. ನಾನು ಸ್ಟಡಿ ಮಾಡಿ ನಿಮ್ಮ ಮುಂದೆ ಕರೆಕ್ಟಾಗಿ ರೆಪ್ರೆಸೆಂಟ್ ಮಾಡೋ ಥರ ಇರಬೇಕು, ಅದು ಎಲ್ರಿಗೂ ರೀಚ್ ಆಗೋ ಥರ ಇರಬೇಕು, ಎಲ್ರಿಗೂ ಅದೊಂದು ಮೆಸೇಜ್ ಥರ ಹೋಗಬೇಕು ಆ್ಯಂಡ್ ಅದು ಸೊಸೈಟಿಗೆ ಯೂಸ್ಫುಲ್ ಆಗೋ ಥರ ಇರಬೇಕು. ಅದು ಮಾತ್ರ ನನ್ನ ಇಂಟೆನ್ಷನ್. ಈಗ ನಿಧಾನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಪರವಾಗಿಲ್ಲ. ಒಂದು ಖುಷಿ ಏನಪ್ಪ ಅಂದರೆ ಅಟ್ಲೀಸ್ಟ್ ಇವಾಗ ಒಂದು ಹಂಡ್ರೆಡ್ ಪ್ಲಸ್ ವ್ಯೂಸ್ ಹೋಗ್ತಿದೆ ನನ್ನ ವೀಡಿಯೋಗೆ. ಆ್ಯಕ್ಚುಲಿ ಐದು ಆರು ಹೋಗೋದು ಕಷ್ಟ ಇತ್ತು, ಬಟ್ ಇವಾಗ ಇನ್ನೂರು, ಇನ್ನೂರೈವತ್ತು, ನೂರೈವತ್ತು ಹೀಗೆಲ್ಲ ಹೋಗ್ತಾ ಇದೆ. ಒನ್ ಡೇ ಒನ್ ಕೆ ಆಗ್ಬೋದು, ಆಮೇಲೆ ಟೆನ್ ಕೆ ಲ್ಯಾಕ್ ಈ ಥರ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ. One day I will. Thank you, bye, take care, love you all.